ಈಗ ಹದಿನಾಲ್ಕನೇ ಅಧ್ಯಾಯ. ಈಗ ಉಳ್ಕೊಂಡಿರ್ತಕ್ಕಂಥವರು ಶುಂಭ, ನಿಶುಂಭ ಮತ್ತು ರಾಕ್ಷಸರು. ಆ ಶಾಂಭವಿ ಮಹಾಪರಾಕ್ರಮಿಯಾಗಿರ್ತಕ್ಕಂತಹ ನಿಶುಂಭನನ್ನ ಖಡ್ಗದಿಂದ ಯಾವ ರೀತಿಯಾಗಿ ಕಡದು ಬಿಸಾಕ್ತಾಳೆ ಅಂತಕ್ಕಂಥ ವಿವರ ಇಲ್ಲಿ ಬರ್ತಾ ಇದೆ. ಯಾವಾಗ ರಕ್ತಬೀಜಾಸುರನ ಸಾವನ್ನ ಕಂಡಿರ್ತಕ್ಕಂತಹ ಆ ಶುಂಭಾನಿಶುಂಭರು ತಮ್ಮ ಕಣ್ಣುಗಳನ್ನ ಕೆಂಪಗೆ ಮಾಡಿಕೊಂಡು ಉದ್ರೇಕವನ್ನ ತಾಳಿ ಯಾವ ಕೋಪಯುಕ್ತರಾಗಿ ಅವರೇನು ಮಾಡ್ತಾ ಇದ್ದಾರೆ, ನಾನಾ ಪ್ರಕಾರವಾಗಿ ಆಕೆಯನ್ನ ಬಿಡಬಾರ್ದು ಅಂತೇಳಿ ನಾನಾ ರೀತಿಯಾಗಿ ಅವರಿಗೆ ಬಾಣಗಳನ್ನ, ಆಕೆಗೆ ಬಾಣಗಳ ಸುರಿಮಳೆಯನ್ನ ಸುರಿಸ್ತಾ ಇದ್ದಾರೆ. ಆ ದೇವಿ ಜಗನ್ಮಾತೆ ಯಥಾ ಪ್ರಕಾರವಾಗಿ ಅವರ ಬಾಣಗಳನ್ನ, ಅವರ ಆಯುಧಗಳನ್ನ ನಾಶವನ್ನ ಮಾಡ್ತಾ ಜಗನ್ಮಾತೆ ಅಲ್ಲಿ ಯುದ್ಧವನ್ನ ಮಾಡ್ತಾ ಇದ್ದಾಳೆ. ಬಲು ಭಯಂಕರವಾಗಿರ್ತಕ್ಕಂಥ ಅಸ್ತ್ರವನ್ನ ಆ ಸಹೋದರರಿಬ್ಬರು ಬಿಡ್ತಾ ಇದ್ದಾರೆ. ಸಾಮಾನ್ಯವಾಗಿರ್ತಕ್ಕಂಥವಲ್ಲ, ಒಂದೊಂದು ಅಸ್ತ್ರವನ್ನ ಬಿಟ್ರೆ ಇಡೀ ಬ್ರಹ್ಮಾಂಡವೇ ನಡುಗಿ ಹೋಗಬೇಕು. ಅಂತಂತ ಅಸ್ತ್ರವನ್ನ ಶುಂಭ ನಿಶುಂಭ ಅಲ್ಲಿ ಪ್ರಯೋಗ ಮಾಡ್ತಾ ಇದ್ದಾರೆ. ಅವೆಲ್ಲವುಗಳನ್ನ ಸಂಹಾರ ಮಾಡಿ ಸಂಹಾರ ಮಾಡಿ ಬಿಸಾಕ್ತಾ ಇದ್ದಾಳೆ ಆ ತಾಯಿ. ಆಗ ಅವನು ಏನು ಮಾಡ್ತಾ ಇದ್ದಾನೆ, ನಾನಾ ಪ್ರಕಾರವಾಗಿ ತಮ್ಮ ಸೈನ್ಯ ಬಲ ಸಮೇತವಾಗಿ ಆ ದೇವಿಯನ್ನ ಆಕ್ರಮಣ ಮಾಡ್ತಾ ಇದ್ದಾಳೆ. ಈ ರೀತಿಯಾಗಿ ಆಕ್ರಮಣ ಮಾಡಿದಂತೆಲ್ಲ ಆ ಎಲ್ಲ ಸೈನ್ಯ ಬಲವನ್ನ ನಾಶ ಮಾಡ್ತಾ ಇದ್ದಾಳೆ ಆ ಜಗನ್ಮಾತೆ. ಅನೇಕ ಅಸುರರು, ಅನೇಕ ರಾಕ್ಷಸರು, ಅನೇಕ ಕಾಲಾಳುಗಳು, ಅನೇಕ ಆನೆಗಳ ಮೇಲೆ ಬಂದಿರತಕ್ಕಂಥವರು, ನಾನಾ ರೀತಿಯಾದವರು ಕೂಡ ತಮ್ಮಲ್ಲಿರ್ತಕ್ಕಂಥ ಅನೇಕ ಸೈನ್ಯ ಬಲ ಸಮೇತವಾಗಿ ಯುದ್ಧವನ್ನ ಮಾಡ್ತಾ ಇರಬೇಕಾದ್ರೆ ಆಗ ಆ ನಿಶುಂಭ ಹೇಳ್ತಾ ಇದ್ದಾನೆ ಆ ಭೈರವಿಗೆ, ಸೈರಿಸಿಕೋ, ಈಗ ನಾನು ನಿನಗೊಂದು ಅಸ್ತ್ರವನ್ನ ಬಿಡ್ತಾ ಇದ್ದೀನಿ ಅಂತ ಹೇಳಿ ಮತ್ತೊಂದು ಶೂಲವನ್ನ ಆ ದೇವಿಯ ಮೇಲೆ ಬಿಡ್ತಾ ಇದ್ದಾನೆ. ಆ ಶೂಲವನ್ನು ಕೂಡ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತಿ ದೇವಿ ಹಾರಿಸಿ ಬಾ ನಿನ್ನೊಳಗೆ ಯುದ್ಧನೆ ಮಾಡ್ತೀನಿ ಅಂತೇಳಿ ಆ ಮಹಾದೇವಿ ಆ ವೀರರಾಗಿರ್ತಕ್ಕಂತಹ ಶುಂಭ ನಿಶುಂಭರ ಮಕುಟದ ಮೇಲೆ ಹೊಡಿತಾ ಇದ್ದಾಳೆ. ಪುನಃ ಇವರು ತಮ್ಮ ಕೈಯಿಂದ ಆ ದೇವಿಯ ಮೇಲೆ ಹೊಡಿಲಿಕ್ಕೆ ಬರ್ತಾ ಇದ್ದಾರೆ. ಆ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತೀ ದೇವಿ ಅವನ ಹೊಡೆತವನ್ನ ತಪ್ಪಿಸಿಕೊಂಡು ಪುನಃ ದೈತ್ಯನನ್ನ ತನ್ನ ಹೆಟ್ಟಿನಿಂದ ಹೊಡಿತಾ ಇದ್ದಾಳೆ. ಈ ರೀತಿಯಾಗಿ ಮುಷ್ಟಿಯುದ್ಧವೂ ಕೂಡ ನಾನಾ ಪ್ರಕಾರವಾಗಿ ನಡೀತಾ ಇದೆ. ಅಲ್ಲಿ ಆ ಜಗನ್ಮಾತೆಯಾಗಿರ್ತಕ್ಕಂಥ ಪಾರ್ವತೀ ದೇವಿ, ಆ ಶುಂಭಾನಿಶುಂಭರು ನಾನಾ ರೀತಿಯಾಗಿರ್ತಕ್ಕಂಥ ಯುದ್ಧ, ಇಡೀ ಬ್ರಹ್ಮಾಂಡದ ಉದ್ದ ಅಗಲಕ್ಕೂ ಕೂಡ ಯುದ್ಧ ನಡೀತಾ ಇದೆ. ಯಾಕೆಂದ್ರೆ ಇದು ಸಾಮಾನ್ಯವಾದ ಯುದ್ಧವಲ್ಲ. ಸದ್ಗುಣಗಳಿಗೂ ನಮ್ಮಲ್ಲಿರ್ತಕ್ಕಂಥ ಸದ್ಗುಣಗಳು ಮತ್ತು ದುರ್ಗುಣಗಳ ಜೊತೆಗೆ ನಡೀತಕ್ಕಂಥ ಯುದ್ಧ ಇದು. ಯಾವ ದುರ್ಗುಣಗಳು ಯಾವ ಸದ್ಗುಣಗಳು ಅಂದ್ರೆ, ನಮಗೆ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಮಾಡಬೇಕು, ಇನ್ನೊಬ್ಬರಿಗೆ ಕೆಟ್ಟದ್ದನ್ನು ಮಾಡಬಾರ್ದು, ಇನ್ನೊಬ್ಬರಿಗೆ ಮನಸ್ಸನ್ನು ನೋಯಿಸಬಾರ್ದು, ಇನ್ನೊಬ್ಬರ ಮನಸ್ಸನ್ನು ಹಾಯರಿಸಬಾರ್ದು. ಈ ರೀತಿಯಾಗಿರ್ತಕ್ಕಂತಹ ಭಾವನೆ ಎಲ್ಲ ಭಗವಂತನ ಇಚ್ಛೆ. ಆ ಭಗವಂತ ನಮ್ಮನ್ನೆಲ್ಲ ನಡೆಸಿಕೊಂಡು ಹೋಗ್ತಾನೆ, ನಾವು ನಿಮಿತ್ತ ಮಾತ್ರ, ಪ್ರತಿಯೊಂದು ಅವನ ಇಚ್ಛೆಯಂತೆ ಆಗುತ್ತೆ ಅನ್ನುವಂತಹ ರೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಏನಿದೆಲ್ಲ, ಇದು ಸದ್ಗುಣಗಳು ಮನುಷ್ಯನಿಗೆ. ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ, ಯಾವುದೇ ದುರ್ವ್ಯಸನಗಳಿಗೆ ಬಲಿಯಾಗದೆ, ಯಾವುದೋ ದುಷ್ಕಾರ್ಯಗಳನ್ನು ಮಾಡದೆ ನಿರಂತರವಾಗಿ ಆ ಭಗವಂತನ ಸೇವೆಯಲ್ಲಿರ್ತಕ್ಕಂತಹದ್ದು ಏನಿದೆಯಲ್ಲ, ಇದು ಸದ್ಗುಣ ಮನುಷ್ಯನಲ್ಲಿರ್ತಕ್ಕಂತಹದ್ದು. ಮತ್ತು ದುರ್ಗುಣಗಳು ಯಾವ ರೀತಿಯಾಗಿರ್ತವಂದರೆ, ಅವನ್ನ ಹೊಡಿತಾನೆ, ಅವನು ನನಗಿಂತ ಮೇಲೆ ಬಂದ, ಅವನ್ನ ಬಿಡಬಾರ್ದು, ಈ ರೀತಿಯಾಗಿರ್ತಕ್ಕಂಥ ದ್ವೇಷ. ಅವನು ನನ್ನನ್ನು ಸೋಲಿಸಿದ್ದಾನೆ, ಅವನ್ನ ಬಿಡಬಾರ್ದು. ಅವನು ಬರೇ ಅವನೊಬ್ಬನೇ ಮೇಲೆ ಬರ್ತಾ ಇದ್ದಾನೆ, ಅವನು ಭಾಳ ಮುಂದಕ್ಕೆ ಹೋಗ್ತಾನೆ, ಬಿಡಬಾರ್ದು. ಅವನು ಕಾಲು ಎಳೆದು ಎಳೆಯೋದು, ಮದ್ಯಪಾನಗಳನ್ನು ಸೇವನೆ ಮಾಡೋದು, ನಾನಾ ರೀತಿಯಾಗಿ ಹರಟೆಗಳನ್ನು ಮಾಡೋದು, ಸುಮ್ಮ ಸುಮ್ಮನೆ ಕುಡಿದು ನಾನಾ ರೀತಿಯಾಗಿರ್ತಕ್ಕಂತಹ ಚಟಗಳಿಗೆ ಬಲಿಯಾಗಿ ಜನಗಳಿಗೆ ನಾನಾ ರೀತಿಯಾಗಿ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈತಕ್ಕಂತಹದ್ದು, ಈ ರೀತಿಯಾಗಿ ಇನ್ನೊಬ್ಬರ ಆಸ್ತಿಗಳನ್ನು, ಇನ್ನೊಬ್ಬರ ಹಣಗಳನ್ನು ದೋಚತಕ್ಕಂತಹದ್ದು, ಕಳ್ಳತನ ಮಾಡುವುದು, ಸುಳ್ಳನ್ನು ಹೇಳುವುದು, ಇನ್ನೊಬ್ಬರಿಗೆ ನಿಂದನೆಯನ್ನು ಮಾಡ್ತಕ್ಕಂತಹದ್ದು, ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡುವಾಗ ಅಡ್ಡಿಪಡಿಸೋದು. ಯಾರಾದರೂ ಒಳ್ಳೆಯ ಕಾರ್ಯ ಸತ್ಕಾರ್ಯ ಮಾಡಿದ್ರೆ, ಏ ಅದ್ಯಾಕೆ ಮಾಡ್ತೀಯ, ಅದ್ರಾಗ ಏನೈತೆ ಅಂತ ಹೇಳೋದು. ಇವೆಲ್ಲ ಏನಿದು ಅಂದರೆ ಇವು ದುರ್ಗುಣಗಳ ಭಾಗ ಅಂತ ಹೇಳ್ತೀವಿ. ಇವು ರಾಕ್ಷಸ ಸಮೂಹ. ಈ ದುರ್ಗುಣಗಳ ಭಾಗ ಅಂತಕ್ಕಂತಹದ್ದು ರಾಕ್ಷಸ ಸಮೂಹ, ಈ ಸದ್ಗುಣಗಳ ಭಾಗ ಅಂತಕ್ಕಂತಹದ್ದು ದೇವತೆಗಳ ಸಮೂಹ. ಇವೆರಡರ ನಡುವೆ ನಿರಂತರವಾಗಿ ಯುದ್ಧ ನಡೀತಾನೆ ಇರ್ತದೆ ಪ್ರಪಂಚದಲ್ಲಿ. ಆದರೂ ಕೂಡ ಕಟ್ಟ ಕಡೆಗೆ ಮೊದಲು ನಮಗೇನು, ಏ ಕೆಟ್ಟವರೇ ಗೆಲ್ತದೆ ಬಿಡದಪ್ಪ, ಅವನ ಆರ್ಭಟ ಅವರೇ ಗೆಲ್ಲೋದು, ಒಳ್ಳೆಯರಿಗೆ ಗೆಲ್ಲೈತೆ ಕಾಲ ಅಂತ ನಮಗೆ ಅನಿಸಿದ್ರೂ ಕೂಡ ಕಟ್ಟ ಕಡೆಗೆ ಗೆಲ್ಲೋದೇ ಸದ್ಗುಣಗಳು, ಒಳ್ಳೆಯ ವ್ಯಕ್ತಿಗಳು, ಒಳ್ಳೆಯ ಗುಣಗಳು, ದೈವಿ ಗುಣಗಳು ಮಾತ್ರ ನಮ್ಮನ್ನು ಗೆಲುವಿಗೆ ತಂದುಕೊಂಡು ತಂದು ನಮ್ಮನ್ನು ನಿಲ್ಲಿಸ್ತವೆ ಅನ್ನುವಂಥ ಮಾತು. ರಕ್ತಬೀಜಾಸುರ ಸಾಮಾನ್ಯದನೇನು? ಅವನ ಅವತಾರವನ್ನು ಸಾ ಯಾರ ಕೈಲಾದರೂ ನಾಶ ಮಾಡಲಿಕ್ಕೆ ಆಗ್ತದಾ? ಸಾಧ್ಯವಿಲ್ಲ. ಆದರೂ ಕೂಡ ಅದನ್ನು ನಾಶ ಮಾಡಿದ ಆ ತಾಯಿ ಜಗನ್ಮಾತೆ. ಅಂದರೆ ಸದ್ಗುಣಗಳಿಗೆ ಯಾವತ್ತಾದರೂ ಇವತ್ತೆಲ್ಲ ನಾಳೆ ಅವರಿಗೆ ಗೆಲುವು ಅಂತಕ್ಕಂಥದ್ದು ಬರ್ತಾ ಇದೆ. ಈ ರೀತಿ ಯುದ್ಧವನ್ನು ಮಾಡ್ತಾ ಇರಬೇಕಾದ್ರೆ ಆ ನಿಶುಂಭ ಕೇಳ್ತಾ ಇದ್ದಾನೆ, ಯಾರು ಯಾರು ನೀನು, ನಿನಗೆ ಯಾಕೆ ಈ ಯುದ್ಧ ಅಂತಕ್ಕಂತಹದ್ದು? ನಾರಿಯೇ, ಹೆಣ್ಣುಮಗಳೇ, ನಿನಗೆ ಬುದ್ಧಿ ವಿವೇಕ ಅಂತಕ್ಕಂತಹದ್ದು ಇಲ್ಲ. ಮಹಾವೀರನಾಗಿರ್ತಕ್ಕಂತಹ ಶುಂಭನ ತಮ್ಮ ನಾನು, ನಿಶುಂಭ ಅಂತಕ್ಕಂತಹ ಹೆಸರು ನನಗಿದೆ.
ಈಗ ಮೂರು ಲೋಕಗಳ ಅರಸರಾಗ್ತಕ್ಕಂತಹ ನಮ್ಮ ಮೇಲೆ ಯುದ್ಧಕ್ಕೆ ಬಂದಿದೆಯಲ್ಲ, ಆತನೊಂದಿಗೂ ನಿನಗೆ ಯುದ್ಧ ಅಂದರೆ ಇದು ಸರಿಯಾದ ಮಾತಲ್ಲ, ನಿನಗೆ ಬುದ್ಧಿ ವಿವೇಕ ಇಲ್ಲ ಅಂತಕ್ಕಂತಹ ಮಾತನ್ನ ಹೇಳ್ತಾ ಇದ್ದಾನೆ. ಆಯ್ತು, ಇಲ್ಲ ಪರ್ಯಂತರವಾಗಿ ಯುದ್ಧವನ್ನು ಮಾಡಿದೀಯಾ, ನಮ್ಮ ಸೈನ್ಯ ಬಲವನ್ನೆಲ್ಲ ನಾಶ ಮಾಡಿದ್ದೀಯಾ, ಆಗಲಿ, ಈಗ ಹೋಗ್ತೀನಿ, ಜೀವವನ್ನು ಬಿಟ್ಟು ಬಿಡ್ತೀನಿ, ನೀ ಈಗ ಹೋಗಿಬಿಡು ಸಾಕು, ಇಲ್ಲವರೆಗೆ ಯುದ್ಧ ಮಾಡಿದ್ದೆ ಸಾಕು, ನಿನ್ನನ್ನು ಜೀವ ಸಮೇತ ಬಿಟ್ಟು ಬಿಡ್ತಾ ಇದ್ದೇವೆ, ನೀನು ಹೋಗಿ ಬಿಡು ಅಂತಕ್ಕಂತಹ ಮಾತನ್ನ ಯಾರು ನಿಶುಂಭ ಹೇಳ್ತಾ ಇದ್ದಾನೆ. ಆಗ ತಾಯಿ ಹೇಳ್ತಾ ಇದ್ದಾಳೆ, ಎಲ್ಲೋ ದೈತ್ಯ ನಿಶುಂಭ ಕೇಳು, ನೀನು ಹೇಳಿರ್ತಕ್ಕಂಥ ಮಾತು ಸತ್ಯವಾಗಿದೆ, ನೀವು ಬಹಳ ಶೌರ್ಯರು ವೀರಾದಿ ವೀರರು ಅಂತಕ್ಕಂಥ ವಿಷಯ ನನಗೆ ಗೊತ್ತಿದೆ. ನನ್ನ ಹೆಸರು ಶಾಂಭವಿ ಅಂತಕ್ಕಂಥ ಹೆಸರು. ನೀನು ಕೇಳಿದ್ರೆ ನೀನು ಯಾರು ಅಂತ ಕೇಳಿದೆಯಲ್ಲ, ನನ್ನ ಹೆಸರು ಶಾಂಭವಿ ಅಂತಕ್ಕಂಥ ಹೆಸರು. ನನ್ನನ್ನು ದೇವಾನು ದೇವತೆಗಳೆಲ್ಲ ಪರದೇವತೆ ಅಂತಕ್ಕಂಥ ಹೆಸರಿನಿಂದ ಕರಿತಾ ಇದ್ದಾರೆ. ನಾನು ನಿಮ್ಮನ್ನು ಸಂಹಾರ ಮಾಡಿ ಅವರಿಗೆ ಅಧಿಕಾರ ಕೊಡಿಸುವ ಸಲುವಾಗಿ ನಾನು ಯುದ್ಧವನ್ನು ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನು ಹೇಳಿ ತನ್ನಲ್ಲಿರ್ತಕ್ಕಂತಹ ನೂರಾರು ಸಾವಿರಾರು ದಿವ್ಯ ಶರಗಳನ್ನು, ಅಂದರೆ ಬಾಣಗಳ ಸುರಿಮಳೆಯನ್ನು ಆ ದೇವಿ ಸುರಿತಾ ಇದ್ದಾಳೆ. ಯಾವಾಗ ಆ ದೇವಿಯ ಒಂದು ಬಾಣಗಳ ಹೊಡೆತಕ್ಕೆ ಆ ಒಂದು ರಾಕ್ಷಸನ ಶರೀರ, ಮೈ, ಕೈಯೆಲ್ಲ ನಾನಾ ಪ್ರಕಾರವಾಗಿ ತೂತುಗಳಾಗ್ತಾ ಇದ್ದಾವೆ. ಆದರೂ ಅವು ಯಾವುಗಳನ್ನು ಲೆಕ್ಕಿಸದೆ ಆ ನಿಶುಂಭ ಅಡರಿದನು ಸಿಂಹಾಗಿ ದೇವಿಯ. ಅವನ ಮಾಯಾ ರೂಪವನ್ನು ತೋರಿಸ್ತಾ ಇದ್ದಾನೆ. ಸಿಂಹದ ರೂಪವನ್ನಾಗಿ ಬಂದು ಆ ದೇವಿಯ ಮೇಲೆ ಅಡರಿಕೊಂಡು ಬರ್ತಾ ಇದ್ದಾನೆ. ಶರಭ ಅಂದರೆ ಸರ್ಪವಾಗಿ, ಮಹಾ ಘಟಸರ್ಪವಾಗಿ ಆ ದೇವಿಯನ್ನು ಆಕ್ರಮಣ ಮಾಡ್ತಾ ಇದ್ದಾನೆ. ಮತ್ತೆ ಆನೆಯಾಗಿ, ಒಂದು ಮತ್ತೊಂದು ಸಲ ಆನೆಯಾಗಿ, ಭೂತವೇಗೆ, ಬೇತಾಳವಾಗಿ, ಪ್ರೇತ ಪಿಶಾಚಿಗಳಾಗಿ ನಾನಾ ರೀತಿಯಾಗಿ ಆ ದೇವಿಯ ಮೇಲೆ ಆಕ್ರಮಣ ಮಾಡಿದರೂ ಕೂಡ ಆ ಜಗನ್ಮಾತೆ ಎಲ್ಲ ಮಾಯೆಯನ್ನು ಗೆದ್ದಿರ್ತಕ್ಕಂಥವಳು. ಜಗತ್ತಿನಲ್ಲಿ ಮಾಯೆ ಸೃಷ್ಟಿಯಾಯಿತೆ ಆ ಜಗನ್ಮಾತೆಯಿಂದ ಇವನ ಎಲ್ಲ ಮಾಯೆಗಳ ಆಟವನ್ನು ಆ ತಾಯಿ ನಿಲ್ಲಿಸ್ತಾ ಇದ್ದಾಳೆ. ಮತ್ತೊಂದು ಸಲ ಆರ್ಭಟ ಬೈರ್ತಕ್ಕಂತಹ ಸಿಡಿಲಾಗಿ, ಕಾಡಿಗಿಚ್ಚಾಗಿ, ನಾನಾ ರೀತಿಯಾಗಿರ್ತಕ್ಕಂತಹ ಅಗ್ನಿಯ ಸ್ವರೂಪವಾಗಿ, ಮತ್ತೊಂದು ಸಲ ಸಮುದ್ರವಾಗಿ ಆ ದೇವಿಯನ್ನು ಆರ್ಭಟ ಮಾಡ್ತಾ ಇದ್ದಾನೆ. ಇಡೀ ಸಮುದ್ರವಾಗಿ ಆ ದೇವಿಯನ್ನೇ ಮುಳುಗಿಸಿಬಿಟ್ಟಂತೆ ಆ ರೀತಿಯಾಗಿ ಮಾಡ್ತಾ ಇದ್ದಾಳೆ. ಈತನ ಒಂದು ಆರ್ಭಟಕ್ಕೆ ಇಡೀ ರಣರಂಗವೆಲ್ಲವೂ ಕೂಡ ಧೂಳವೆಲ್ಲ ಮುಚ್ಚಿಕೊಂಡು ಬಿಡ್ತಂತೆ. ಇಡೀ ಎಲ್ಲ ಕಡೆ ಕತ್ತಲು ಕವಿದು ಹೋಗಿಬಿಡ್ತು ಅಂತ ಹೇಳ್ತಾ ಇದ್ದಾನೆ. ಎಲ್ಲಿ ನೋಡಿದರಲ್ಲಿ ಪರಶು, ಕಕ್ಕಡೆ, ಕುದುರೆ, ಕುಂತಳ ಇವುಗಳೇ ಬಿದ್ದು ಬಿಟ್ಟಿದ್ದಾವೆ. ಅವೆಲ್ಲವುಗಳನ್ನು ಆ ಜಗನ್ಮಾತೆ ಸಂಹಾರ ಮಾಡ್ತಾ ಇದ್ದಾರೆ. ಎಲ್ಲಿ ನೋಡಿದರಲ್ಲಿ ಬೊಬ್ಬೆಮಯ, ಎಲ್ಲಿ ನೋಡಿದ್ರಲ್ಲಿ ಹಾಹಾಕಾರ, ಚೀರ್ತಕ್ಕಂಥವರು, ಒಂದು ರೀತಿಯಿಂದ ರಕ್ತದಿಂದ ಬಿದ್ದಿರ್ತಕ್ಕಂಥವ್ರು, ರಣರಂಗದಲ್ಲಿ ಸೋತಿರ್ತಕ್ಕಂಥವಳು, ಕೂಗ್ತಕ್ಕಂತಹ ಕುದುರೆಗಳು, ಚೀರಾಡ್ತಕ್ಕಂತಹ ಆನೆಗಳು, ನಾನಾ ಪ್ರಕಾರವಾಗಿರ್ತಕ್ಕಂತಹ ಎತ್ತ ನೋಡಿದಳತ್ತ ಶರಮಯ. ಈ ರಾಕ್ಷಸರ ಒಂದು ಆರ್ಭಟ ದಶ ದಿಕ್ಕುಗಳಲ್ಲಿ ಆವರಿಸಿಕೊಂಡಿದೆ. ಇವೆಲ್ಲವೂ ಅವನ ಮಾಯೆಯಾಗಿ ತೋರ್ತಾ ಇದ್ರೂ ಎಲ್ಲ ಮಾಯಾ ಸ್ವರೂಪಳಾಗಿರ್ತಕ್ಕಂಥ ಆ ಜಗನ್ಮಾತೆ ಆಕೆಗೆ ಆ ಮಾಯೆ ಅಂತಕ್ಕಂಥದ್ದು ಒಂದು ಸ್ವಲ್ಪವೂ ಕೂಡ ತಾಗೋದಿಲ್ಲ. ಆಕೆ ಆಕೆ ಜಗನ್ಮಾತೆ ಆ ಮಾಯವನ್ನೆಲ್ಲ ಬಯಲಿಗೆ ಮಾಡಿ ಅವನಿಗೆ ಹೊಡೆದಾಗ ಅವನೇ ಆ ದೇವಿಯ ಒಂದು ಹೊಡೆತಕ್ಕೆ ಮೂರ್ಛೆ ಒಂದು ಬೀಳ್ತಾ ಇದ್ದಾನೆ ರಣರಂಗದಲ್ಲಿ. ಮತ್ತೊಂದು ಸಲ ಆ ಮೂರ್ಛೆಯ ಮೂರ್ಛೆಯಿಂದ ಪುನಃ ಅವನು ಪುಟಿದೆದ್ದು ಏನು ಮಾಡ್ತಾ ಇದ್ದಾನೆ, ಒಂದು ದಿವ್ಯವಾಗಿರ್ತಕ್ಕಂಥ ಮಂತ್ರಾಸ್ತ್ರವನ್ನು ಆ ಪರಬ್ರಹ್ಮ ವಸ್ತುವಿನ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾನೆ. ಯಾವ ಯಮಾಸ್ತ್ರ, ನೈಋತ್ಯಾಸ್ತ್ರ, ವರುಣಾಸ್ತ್ರ, ಇಂದ್ರಾಸ್ತ್ರ ಇವೇನುಗಳಿದ್ದಾವಲ್ಲ, ಮಹಾಶಕ್ತಿ ಶಕ್ತಿವರವಾಗಿರ್ತಕ್ಕಂತಹ ಆಯುಧಗಳನ್ನು ಬೊಬ್ಬೆ ಇಕ್ಕಿದ್ದ ಆ ದೈತ್ಯೇಂದ್ರ ಆ ದೇವಿ ಮೇಲೆ ಪ್ರಯೋಗ ಮಾಡ್ತಾ ಇದ್ದಾನೆ. ದೊಡ್ಡ ದೊಡ್ಡ ಪರ್ವತಗಳನ್ನು ಕಿತ್ತಿ ಎಸೆಯುತ್ತಾ ಇದ್ದಾನೆ ಅಂತೆ. ಮತ್ತೆ ನಾನಾ ಪ್ರಕಾರವಾಗಿ ಸಿಡಿಲುಗಳು ಬರುವಂತೆ, ಕತ್ತಲೆ ಕವಿಯುವಂತೆ ಮಾಡ್ತಾ ಇದ್ದಾನೆ. ಎಲ್ಲಿ ನೋಡಿದರೆ ಅಲ್ಲಿ ಕಾರ್ಮಳೆ, ದಟ್ಟವಾಗಿರ್ತಕ್ಕಂತಹ ಮಳೆ ಮುಚ್ಚಬೇಕು, ಆಕೆ ಯುದ್ಧ ಮಾಡಲಿಕ್ಕೆ ಸಾಧ್ಯವೇ ಆಗಬಾರ್ದು. ಆ ಪ್ರಕಾರವಾಗಿ ಅವನು ಆ ದೇವಿಯ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾನೆ. ಈ ರೀತಿಯಾಗಿ ಆಕ್ರಮಣ ಮಾಡ್ತಾ ಇರಬೇಕಾದ್ರೆ ಅವೆಲ್ಲ ಮಾಯೆಗಳನ್ನು ನಿರ್ಮಾಣ ಮಾಡಿ ಆ ಜಗನ್ಮಾತೆ ತದೇಕ ಚಿತ್ತದಿಂದ ಅವನೊಡನೆ ಯುದ್ಧವನ್ನು ಮಾಡ್ತಾ ಇದ್ದಾಳೆ. ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತೀ ದೇವಿ ಯುದ್ಧವನ್ನು ಮಾಡ್ತಾ ಇರಬೇಕಾದ್ರೆ ತನ್ನಲ್ಲಿ ಇರ್ತಕ್ಕಂತಹ ಯಾವ ಪಾಶುಪತಾಸ್ತ್ರವನ್ನ ಅವನು ಪ್ರಯೋಗ ಮಾಡ್ತಾ ಇದ್ದಾನೆ. ಅದು ಪಾಶುಪತಾಸ್ತ್ರ ಅಂದರೆ ಸಾಮಾನ್ಯವಾಗಿರ್ತಕ್ಕಂಥ ಅಸ್ತ್ರ ಅಲ್ಲ ಅದು. ಆ ಅಸ್ತ್ರವನ್ನ ತೆಗೆದುಕೊಂಡು ಅವನು ಪ್ರಯೋಗ ಮಾಡಿದಾಗ ಆ ದೇವತೆಗಳೆಲ್ಲ ಕಲ್ಲಬಿಲ್ಲಿ ಆಗ್ತಾ ಇದ್ದಾರೆ ಮೇಲೆ ಇರೋರು. ಏನಪ್ಪ ಇವನು ಈ ದೇವಿಯನ್ನ ನಮ್ಮಗಳನ್ನೆಲ್ಲ ಅಳಿಸುವುದರ ಸಲುವಾಗಿ ಆ ಶಿವ ಪಾಶುಪತಾಸ್ತ್ರವನ್ನ ಈ ಒಂದು ನಿಶುಂಭನಿಗೆ ಕೊಟ್ಟು ಬಿಟ್ಟ ಅಂತೇಳಿ ಅವರೆಲ್ಲ ಆಶ್ಚರ್ಯಭರಿತರಾಗ್ತಾ ಇದ್ದಾರೆ. ಆಗ ಆ ಪಾಶುಪತಾಸ್ತ್ರದ ಆರ್ಭಟ ಯಾವ ರೀತಿ ಆಗಿದ್ರೆ ಅಂದ್ರೆ, ಕೋಟಿ ಸೂರ್ಯರ ಬೆಳಕನ್ನ ಚೆಲ್ಲುತ್ತಾ ಬಹಳಷ್ಟು ಪ್ರಕಾಶಮಾನವಾಗಿ ಅದು ಪ್ರವೇಶವಾಗ್ತಾ ಇದೆ. ಅದರ ಒಂದು ಆರ್ಭಟಕ್ಕೆ ಇಡೀ ಬ್ರಹ್ಮಾಂಡ ಅಂದ್ರೆ ಇಡೀ ಭೂಮಂಡಲವೇ ಒಡೆದು ಹೋಗ್ತಾ ಇದೆ. ಅದರ ಜ್ವಾಲೆಗೆ ಇಡೀ ಗಿರಿಗಳು ಪರ್ವತಗಳೇ ನುಚ್ಚುನೂರಾಗಿ ಹೋಗ್ತಾ ಇದ್ದಾವೆ. ಈ ಪ್ರಕಾರವಾಗಿ ಆ ಒಂದು ಪಾಶುಪತಾಸ್ತ್ರ ಆರ್ಭಟವನ್ನು ಮಾಡುತ್ತಾ ಆ ದೇವಿಯೊಳಗೆ ಬರ್ತಾ ಇದೆ. ಯಾವಾಗ ಆ ದೇವಿಯ ಹತ್ತಿರಕ್ಕೆ ಬಂದಾಗ ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಪಾರ್ವತಿ ದೇವಿ ಆ ಆಕೆಯ ಬಳಿ ಬಂದ ತಕ್ಷಣ ಆ ಪಾಶುಪತಾಸ್ತ್ರ ಆ ದೇವಿಯೊಳಗೆ ಅಡಗಿಕೊಳ್ತಾ ಇದೆ. ಈ ಪ್ರಕಾರವಾಗಿ ಆ ಶುಂಭ ಮತ್ತು ನಿಶುಂಭ ಮತ್ತು ಆ ಪಾರ್ವತಿ ದೇವಿ ಬಹಳ ಭಯಂಕರವಾಗಿ ಯುದ್ಧ ಮಾಡ್ತಾ ಇದ್ದಾರೆ. ಕೊನೆಗೆ ಅವನನ್ನು ಯಾವ ರೀತಿ ಸಂಹಾರ ಮಾಡ್ತಾಳೆ ಅಂತ ನಾವು ನೋಡೋಣ.
ಆ ಪರಶಿವನ ಪಾಶುಪತಾಸ್ತ್ರ ಆ ದೇವಿಯ ಒಂದು ಮುದ್ದು ಮುಖದಲ್ಲಿ ಅಡಗಿ ಹೋಯಿತು ಅಂತ ಹೇಳ್ತಾ ಇದ್ದಾನೆ.
ಎಷ್ಟು ಬಂದ?
ಆ ಪಾಶುಪತಾಸ್ತ್ರ ಆ ದೇವಿಗೆ ಏನು ಮಾಡಲಿಕ್ಕೆ ಸಾಧ್ಯ? ಯಾವಾಗ ಈ ರೀತಿಯಾದಾಗ ಮತ್ತೊಂದು ಗದೆಯನ್ನ ಮತ್ತೊಂದು ಆಯುಧವನ್ನ ಆ ನಿಶುಂಭ ತೆಗೆದುಕೊಂಡು ಆ ಜಗನ್ಮಾತೆಯಾಗಿರ್ತಕ್ಕಂತಹ ಪಾರ್ವತಿಯ ಮೇಲೆ ಪ್ರಯೋಗ ಮಾಡಿ ಆಕೆಯನ್ನ ಹೊಡಿಲಿಕ್ಕೆ ಹೋಗ್ತಾ ಇದ್ದಾನೆ. ಆ ಒಂದು ಆಯುಧ ಮತ್ತು ಗದೆಗಳನ್ನ ತಪ್ಪಿಸಿಕೊಳ್ತಾ ಇದ್ದಾಳೆ. ಪುನಃ ಏನಾಗ್ತಾ ಇದೆ, ಆ ನಿಶುಂಭ ಏನು ಮಾಡ್ತಾ ಇದ್ದಾನೆ, ಬಹಳಷ್ಟು ಕೋಪವನ್ನ ತಾಳಿ ಇನ್ನ ಈಕೆಯನ್ನ ಬಿಡಬಾರದು ಅಂತ ಹೇಳಿ ಆ ದೇವಿಯನ್ನೇ ಒದೆಯಲಿಕ್ಕೆ ಮುಂದಾಗ್ತಾ ಇದ್ದಾನಂತ ಅವನು. ಯಾವಾಗ ನಿಶುಂಭ ಒದೆಯಲಿಕ್ಕೆ ಮುಂದಾದಾಗ ಒದೆಯೋದಕ್ಕಿಂತ ಮುಂಚಿತವಾಗಿ ಆ ದೇವಿ ಅದನ್ನ ತಪ್ಪಿಸಿಕೊಂಡು ಯಾವ ಶೂರನಾಗಿರ್ತಕ್ಕಂಥ ನಿಶುಂಭನ ಎದೆಗೆ ತನ್ನ ತ್ರಿಶೂಲವನ್ನ ಚುಚ್ಚಿ ಆ ಒಂದು ನಿಶುಂಭನನ್ನ ಸಂಹಾರ ಮಾಡ್ತಾ ಇದ್ದಾಳೆ. ಆತನ ಶಿರವನ್ನ ಆರಿಸ್ತಾ ಇದ್ದಾಳಂತೆ ಕತ್ತಿಯಿಂದ. ಯಾವಾಗ ಆ ಶಿರವನ್ನ ಹಾರಿಸಿದ ತಕ್ಷಣ ಆ ಶಿರ ಎಲ್ಲಿಗೆ ಹೋಯ್ತು ಅಂದ್ರೆ ಆಕಾಶಕ್ಕಾರೆ ಬಿಡ್ತದು ಶಿರ. ನಿಶುಂಭನ ಶಿರವನ್ನ ಹಾರಿಸಿಬಿಟ್ಲು ಆ ಜಗನ್ಮಾತೆ. ಯಾವಾಗ ಹಾರಿಸಿದಾಗ ಅದು ಮಹಾರಾಕ್ಷಸ, ಅವನು ಸಾಮಾನ್ಯವಾಗಿರ್ತಕ್ಕಂಥವನಲ್ಲ. ಅದು ಶಿರವನ್ನ ಕಳ್ಕೊಂಡ್ರು ಕೂಡ ಇನ್ನ ಬಾಯಿ ತೆರ್ಕೊಂಡು ಹೋಯ್ತಂತೆ. ಅದು ಇನ್ನು ಯಾರನ್ನಾದ್ರೂ ನುಂಗಬೇಕು ನುಂಗಬೇಕು ನಾನು ಇರೋವರೆಗೆ ಅಂತೇಳಿ ನೇರವಾಗಿ ಆಕಾಶಕ್ಕೆ ಹೋಗಿ ದೇವತೆಗಳ ಹತ್ರ ಹೋಯ್ತದು. ದೇವತೆಗಳ ಹತ್ರ ಹೋಗಿ ಸೀದಾ ಬ್ರಹ್ಮನ ಬಳಿ ಹೋಯ್ತು. ಯಾವಾಗ ಬ್ರಹ್ಮನ ಬಳಿ ಬರತ್ತೆ, ಇದೇನಪ್ಪ ನನ್ನ ಹತ್ರ ಬಂತು ಅನ್ಕೊಂಡ ಅವನು ಬ್ರಹ್ಮ. ಅವನೇಂತ, ಏ ನಂದೇನಿಲ್ಲಪ್ಪ ತಪ್ಪಾಯ್ತು ಅಂತ ಕೈ ಮುಗಿದ. ಏ ಇಂತಕ್ಕೇನಿಲ್ಲ ಬಿಡ ಅಂತ ಮತ್ತೆ ಶಿವಂತಕ್ಕೆ ಹೋಯ್ತು. ಆತನ್ನ ಏನು ಮಾಡಲಿಲ್ಲ, ನಾರಾಯಣನ ಹತ್ರಕ್ಕೆ ಹೋಯ್ತು. ನಾರಾಯಣ ನಂದೇನಿಲ್ಲಪ್ಪ ಹೋಗ್ಬಿಡ ಅಂತಂದ. ಯಾವಾಗ ಹೋದ ತಕ್ಷಣ ಹೀಗೆ ಬ್ರಹ್ಮ ವಿಷ್ಣು ಮಹೇಶ್ವರನ ಮೀರಿ ದೇವತೆಗಳ ಬಂದ್ಬಿಡ್ತು. ದೇವತೆಗಳೆಲ್ಲ ಕೈ ಮುಗಿದು ನಿಂತ್ಕೊಂಡ್ಬಿಟ್ರು, ನಮ್ದೇನಿಲ್ಲಪ್ಪ ದೇವಿ ಇದೆ, ದೇವಿ ಕಡೆ ಹೋಗ್ಬಿಡು ನೀನು, ನಮ್ಮ ಕಡೆ ಏನು ಬಂತೆ ಅಂತ. ಅವಾಗ ಆ ಶಿರ ಏನು ಮಾಡ್ತು, ಹಾರಿಕೊಂತ ಹಾರಿಕೊಂತ ಬಂದು ಆ ಜಗನ್ಮಾತೆಯ ಇರ್ತಕ್ಕಂತಹ ಪಾರ್ವತಿಯ ಕೊರಳೊಳಗೆ ಒಂದು ಹಾರವಾಗಿ ಒಂದು ಪದಕವಾಗಿ ಸೇರಿಕೊಳ್ಳತಕ್ಕಂಥ ಯಾವುದು ಆ ನಿಶುಂಭನ ಶಿರ ಅಂತಕ್ಕಂತಹದ್ದು. ಈ ಪ್ರಕಾರವಾಗಿ ಆ ನಿಶುಂಭ ಅನ್ನುವಂತಹ ಮಹಾದೈತ್ಯ ಮಹಾರಾಕ್ಷಸ ಆ ಜಗನ್ಮಾತೆಯ ಇರ್ತಕ್ಕಂತಹ ಪಾರ್ವತಿ ದೇವಿಯೊಂದಿಗೆ ಯುದ್ಧವನ್ನು ಮಾಡಿ ಅವನು ಸಂಹಾರವಾಗ್ತಾ ಇದ್ದಾನೆ. ಸಂಹಾರವಾದ ತಕ್ಷಣ ಆಕಾಶದಲ್ಲಿರ್ತಕ್ಕಂಥವರು, ಹಿಮಾಚಲದಲ್ಲಿ ಪರ್ಗ ಹಿಮಾಚಲ ಪರ್ವತದಲ್ಲಿರ್ತಕ್ಕಂತಹ ಎಲ್ಲ ದೇವಾನು ದೇವತೆಗಳು ಆ ಜಗನ್ಮಾತೆಯಾಗಿರ್ತಕ್ಕಂತಹ ಆ ಪಾರ್ವತೀ ದೇವಿಯ ಮೇಲೆ ನಾನಾ ಪ್ರಕಾರವಾಗಿರ್ತಕ್ಕಂತಹ ಹೂವಿನ ಮಳೆಗಳನ್ನು ಸುರಿಸ್ತಾ ಇದ್ದಾಳೆ. ಈ ಪ್ರಕಾರವಾಗಿ ಹೂವಿನ ಮಳೆಗಳನ್ನು ಸುರಿಸಿದಾಗ ಇನ್ನು ಉಳಿದಿರ್ತಕ್ಕಂಥ ಎಲ್ಲ ಸೈನ್ಯ ಬಲವನ್ನು ನಾಶ ಮಾಡ್ತಾ ಇದ್ದಾಳೆ. ನಂತರ ಆ ನಿಶುಂಭನ ಸಂಹಾರವಾದ ಮೇಲೆ ಅಲ್ಲಿರ್ತಕ್ಕಂತಹ ಎಲ್ಲ ಸಪ್ತ ಮಾತೃಕೆಯರು ಕೂಡ ನರ್ತನವನ್ನು ಮಾಡಿ ಸಂತೋಷಭರಿತರಾಗಿ ಏನು ಮಾಡ್ತಾ ಇದ್ದಾರೆ ಅಂದರೆ ಆ ಜಗನ್ಮಾತೆಯನ್ನು ಕೊಂಡಾಡ್ತಾ ಇದ್ದಾರೆ ಎನ್ನುವಲ್ಲಿಗೆ ಇನ್ನು ಬರ್ತಕ್ಕಂತಹ ಶುಂಭನನ್ನು ಕೂಡ ಬಿಡೋದು ಬೇಡ, ಆಕೆಯನ್ನು ಕೂಡ ನಾವು ಸಂಹಾರ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಯಾವ ಆ ಚಿದಾನಂದ ಅವಧೂತರು ಈ ಒಂದು ಹದಿನಾಲ್ಕನೇ ಅಧ್ಯಾಯವನ್ನು ಮಂಗಳ ಮಾಡ್ತಾ ಇದ್ದಾರೆ.